ದಿನ ನಮ್ಮ ಯುವ ನಾಯಕ ಹಾಗೂ ಸಮಾಜ ಸೇವಕ ಅಂದರೂ ಏನು ತಪ್ಪಿಲ್ಲ. ಅದರಲ್ಲಿ ಈ ಯುವ ಪೀಳಿಗೆಯಲ್ಲಿ ಇಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡೋದು ಅಷ್ಟು ಸುಲಭ ಅಲ್ಲ. ನಾವು ಅಭಿಮಾನಿಗಳನ್ನ ಅವರಾಗ ಅವರ ಹೋಗೊಟ್ಟಿ ಬಂದಿರೋ ಹೊರತು ನಾವು ಯಾರನ್ನೂ ಆಹ್ವಾನಿಸಿಲ್ಲ. ಸೊ ಅವರು ತಾರೀಖನ್ನ ಅವರ ಗುರುತು ಮಾಡಿಕೊಂಡು ಇಷ್ಟೊಂದು ಅಭಿಮಾನಿಗಳನ್ನ ಸಂಪಾದನೆ ಮಾಡೋದ್ರಿಂದ ಒಬ್ಬ ಯುವ ನಾಯಕ ನಾಳೆ ಇನ್ನೂ ಉತ್ತುಂಗಕ್ಕೆ ಹೇರಿ ಎಲ್ಲ ಯುವಕರಿಗೆ ಒಂದು ಮಾದರಿಯಾಗಿ ಹೇಳ್ಕೊಂಡಂಥ ನಮ್ಮ ಚೇತನ್ ರಾಜ್ ಅವ್ರಿಗೆ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯ ಸ ಕೋರ್ತಾ, ಅದೇ ರೀತಿಯಾಗಿ ಅವರನ್ನ ಮತ್ತೊಂದು ಸಾರಿ ಹೇಳ್ತೀನಿ, ಅವ್ರಿಗೆ ಊಟ ಇಲ್ಲ ಅಂದರೂ ಬೇರೆಯವ್ರಿಗೆ ಊಟ ಹಾಕಂಥ ಮನುಷ್ಯನ ನನ್ನ ಏಕೈಕ ವ್ಯಕ್ತಿ ಅಂದರೆ ಚೇತನ್ ರಾಜ್. ಅವರನ್ನ ನಾನು ಇಪ್ಪತ್ತಾರು ವರ್ಷದಿಂದ ಸತತವಾಗಿ ಒಡನಾಡ್ತಾನೆ ಇದ್ದನು. ಅವ್ರ ಊಟ ಏನಂದರೆ ಬೇರೆಯವ್ರಿಗೆ ಊಟ ಕೊಟ್ಟು ಮಾದರಿಯಾದಂಥ ಒಬ್ಬ ಯುವ ನಾಯಕನ ನಿಮ್ಮಂಥ ಮಾಧ್ಯಮ ಮಿತ್ರರು ದಯಮಾಡಿ ಅವ್ರನ್ನ ಬೆಳೆಯೋಕ್ಕೆ ಒಂದು ಸ್ವಲ್ಪ ಅವಕಾಶ ಮಾಡಿಕೊಡಿ. ಮತ್ತು ಅದೇ ರೀತಿಯಾಗಿ ನಮ್ಮ ಐವತ್ನಾಲ್ಕು ವಾರ್ಡ್ ಏನು ಜನತೆ ನಿವಾಸಿಗಳಿವೆ, ನಾವೇನೂ ಇಲ್ದೇ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಾವು ಸಹಾಯ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇದೇ ಐವತ್ನಾಲ್ಕನೇ ವಾರ್ಡಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗ ಆದಮೇಲೆ ನಮಗೇನು ಬೇಡ ಸರ್, ನಿಮ್ಮ ವಾರ್ಡಿಂದ ನಿಮ್ಗೇನು ಪರಿಹಾರ ಬೇಕೋ ಅದನ್ನು ಮಾಡಿಕೊಡೋಕ್ಕೆ ಸದಾ ಸಿದ್ಧ ಆಗಿವೆ. ನಮ್ಮ ಭುವನರಾಜ್ ಫೌಂಡೇಶನ್ ವಿರುದ್ಧ ಅವ್ರಿಗೆ ನಮ್ಮ ಆಯಸ್ಸನ್ನು ಕೊಟ್ಟು ನೂರು ವರ್ಷ ಸದಾ ಹೀಗೆ ನಗ್ನಗ್ತಾ ಇರಲಿ ಅಂತ ಬೇಡ್ಕೊಳ್ತೀವಿ. ಧನ್ಯವಾದ.
ಯುವಕರ ಆಶಾಕಿರಣ ಶ್ರೀ ಚೇತನ್ ರಾಜ್ ಅವರವರ ಮೂವತ್ತ ಏಳನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾನಾ ಭಾಗದಿಂದ ಎಲ್ಲ ಯುವಕರು ಬಂದು ಆಗಮಿಸಿ ಚೇತನ್ ರಾಜ್ ಅವರವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಕ್ಕೆ ಬಂದಿದ್ದಾರೆ. ಹಾಗೆ ನಮ್ಮ ಎಲ್ಲ ಯುವಕರ ಪರವಾಗಿ ಇವತ್ತು ಚೇತನ್ ರಾಜ್ ಅವರನ್ನ ಹುಟ್ಟುಹಬ್ಬನ ಆಚರಿಸ್ತಿದ್ವಿ. ಚೇತನ್ ರಾಜ್ ಅವ್ರಿಗೆ ಶುಭವಾಗಲಿ, ಇನ್ನು ಮುಂದೆ ಅವ್ರಿಗೆ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ ಅಂತೇಳಿ ಎಲ್ಲ ಯುವಕರ ಪರವಾಗಿ ನಾವು ನಿಮ್ಮ ವಾಹಿನಿ ಮುಖೇನ ಕೇಳ್ಕೊತಾ ಇದ್ದೇವೆ. ಶುಭವಾಗಲಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ಏನಿಲ್ಲ.
ನಮ್ಮ ಯುವಕರ ನಾಯ ಯುವ ನಾಯಕರಾದ ಚೇತನ್ ರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ತುಂಬ ಶುಭಾಶಯಗಳು ಅಣ್ಣ. ತಾಯಿ ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಮುಂದಿನ ಬಾರಿ ಐವತ್ನಾಲ್ಕನೇ ವಾರ್ಡಿನ ನಗರ ಪಾಲಿಕೆ ಸದಸ್ಯರಾಗಿ ಇನ್ನೊಂದು ವರ್ಷದ ಮುಂದೆ ನಮ್ಗೆ ಕಾಣಬೇಕು ಅಣ್ಣ.